ತಾಲೂಕು ನಗರದಲ್ಲಿ ನಮ್ಮ ವಾದ್ಯಗಳನ್ನು ನಾವೇ ಬಳಸಿಕೊಂಡು ಒಂದು ಪ್ರೊಸೆಷನ್ ಮುಖಾಂತರ ಹೋಗಿ ಡಿ ಸಿ ಕೊಡಿ. ನಮ್ಮ ವಾಟ್ಸಪ್ಪಲ್ಲೋ ಅಲ್ಲಿರ್ತಕ್ಕಂಥ ನಗರದ ಕಣ್ಣಲ್ಲಿ ನೋಡಿದ್ರೆ ಪುಣ್ಯ, ನಮ್ಮ ಕಾರ್ಯಕ್ರಮ ನೋಡಿದ್ರೆ ಅವ್ರ ಪುಣ್ಯ ಬರುತ್ತೆ. ಐ ದೃಷ್ಟಿ, ಕಣ್ಣಿನ ದೃಷ್ಟಿ ಇಂಪ್ರೂವ್ ಆಗುತ್ತೆ ನನ್ನ ಪ್ರಕಾರ. ಯಾಕಂದ್ರೆ ನಾವು ತ್ಯಾಗ ಮಾಡ್ಬೋದು, ನಾವು ತ್ಯಾಗಜೀವಿಗಳು. ಯಾವನಾದ್ರೂ ಹೊಟ್ಟೆಗೆ ಅನ್ನ ಹಾಕಪ್ಪ ಮೂವತ್ತು ವರ್ಷ ಕೇಳ್ತಾರೆ ಅಂತೀವಿ ಹೇಳ್ರಿ, ಯಾವ್ದಾದ್ರು ಧರ್ಮ ಐತೆ? ಮೂವತ್ತು ವರ್ಷ ನಮ್ಗೆ ಹಂಗಪ್ಪ ಹೊಟ್ಟೆ ಊಟ ಕೊಡ್ರು ಅಂತಾನೆ. ಈ ಎಲ್ಲಾದ್ರೂ ಯಾವ ಧರ್ಮದಲ್ಲಿದ್ದಾರೆ? ಇಲ್ಲ. ಸ್ವತಂತ್ರಕ್ಕೋಸ್ಕರ ಗಾಂಧಿ ಮೂವತ್ತು ವರ್ಷ ಹೋರಾಟ ಮಾಡಲಿಲ್ಲ. ಸ್ವತಂತ್ರ ಕೊಟ್ಟರು ಯಾರು? ಬ್ರಿಟಿಷರ್ಸು, ಮೇಧಾವಿಗಳು, ಪಂಡಿತರು, ಜ್ಞಾನಿಗಳು ಕೊಟ್ಟರು. ಇಲ್ಲಿರ್ತಕ್ಕಂಥ ಜ್ಞಾನಿಗಳು ಯಾರಿಲ್ಲ ನಮ್ಮ ಭಾರತ ದೇಶದಲ್ಲಿ. ನಮ್ಮ ನಾಡವರು ವಿದ್ಯಾವಂತರು ಯಾರಿಲ್ಲ, ಮಾನವೀಯತೆಗಳಿಲ್ಲ ಇದರಲ್ಲಿ. ನಾವೇನ್ ಕೇಳ್ತಾ ಇದ್ದೀವಿ? ಏನೇ ಕೇಳ್ತಾ ಇದ್ದೀವಿ? ಸಮಪಾಲು ಕೊಟ್ಟಪ್ಪ, ಬೇಡ, ಇನ್ನೂ ಸ್ವಲ್ಪ ಕಡಿಮೆ ಕೊಟ್ರೆ, ನಮಗೆ ಕರೆಕ್ಟಾಗಿ ಕೊಟ್ರೆ ನೈನ್ಟೀನ್ ತರ್ಟಿ ಒನ್ ಸೆನ್ಸಸ್ ಪ್ರಕಾರ ನೈನ್ಟೀನ್ ತರ್ಟಿ ಒನ್ ಜಾತಿ, ಅದು ಏನು ಬ್ರಿಟಿಷರು ಮಾಡಿರೋ ಜಾತಿ ಗಣತಿ. ಬ್ರಿಟಿಷರು ಬಿಟ್ಟಾಗವರು, ದೇಶ ಬಿಟ್ಟಾಗವರು ಜಾತಿ ಗಣತಿ ಮಾಡಿದ್ರು. ಈ ದೇಶ ಆಳವರು ಜಾತಿ ಗಣತಿ ಮಾಡಿದ್ರೆ ಬೇರೆ ಬೇರೆ ಆಗ್ಬಿಡ್ತದಂತೆ, ಅವ್ರು ಜಾಸ್ತಿ ಆಗ್ಬಿಡ್ತದಂತೆ, ಇವ್ರು ಕಡಿಮೆ ಮಾಡಬೇಡ್ರಿ, ಮಾಡಬೇಡ್ರಿ, ಗೌಡ್ರು ಮಾಡಬೇಡ್ರಿ, ಲಿಂಗಾಯತರು ಮಾಡಬೇಡ್ರಿ, ಅವ್ರು ಮಾಡಬೇಡ್ರಿ, ಇವ್ರು ಮಾಡಬೇಡ್ರಿ, ಜಾತಿ ಗಣತಿ ಇವ್ರು ಮಾಡಬಾರ್ದಂತೆ. ಅದಕ್ಕೆ ಭಾರತವನ್ನು ಆಳುವಂತವ್ರಿಗೆ ಮಾನವೀಯತೆ ಇಲ್ಲ, ಇಲ್ಲ, ಇಲ್ಲ. ಅವ್ರು ಮನುಷ್ಯರಲ್ಲ ಇವರು. ಏನ್ ಮಾ ಜನಗಣತಿ ಮಾಡಿದ್ರೆ ಏನಾಗುತ್ತೆ? ಈ ಜಾತಿ ಇಷ್ಟೇ ಅಂತ ಹೇಳಿದ್ರೆ ಅದು ತಪ್ಪ? ಹಂಗಂದ್ರೆ ಬ್ರಿಟಿಷರು ಮಾಡಿ ಸರಿನಾ? ಬ್ರಿಟಿಷರು ಮಾಡಿ ಸರಿನಾ? ಅದರಿಂದ ಇಲ್ಲಿವರು ಬ್ರಿಟಿಷರು ಮಾಡಿರೋ ನೈನ್ಟೀನ್ ತರ್ಟಿ ಒನ್ ಸೆನ್ಸಸ್ ಪ್ರಕಾರ ಮಾದಿಗರು ಐವತ್ತೇಳು ಪರ್ಸೆಂಟ್ ಇದ್ದಾರೆ ಅಂತೇಳಿ ಕರ್ನಾಟಕ ಆಳುವಂತ ಸರ್ಕಾರ, ದೇವರಾಜ ಸರ್ಕಾರ ಪ್ರೂವ್ ಮಾಡಿದೆ. ಪ್ರೂವ್ ಮಾಡಿದ್ದಾನೆ. ನಿಮ್ ಕಣ್ಣಿಗಿಲ್ವಾ, ಕಿವಿಗಿಲ್ವಾ, ಓದಿಲ್ವಾ? ಆ ಕಮಿಷನ್ ಅಕ್ಸೆಪ್ಟ್ ಮಾಡ್ಕೊಂಡಿಲ್ವಾ? ಇನ್ನೇನ್ರಿ ಬೇಕು ವರ್ಗೀಕರಣಕ್ಕೆ? ನೀವು ಕಮಿಷನ್ ಹಾಕಿ, ಅದಕ್ಕೊಂದು ಮೂವತ್ತು ವರ್ಷ, ಅದು ಅಲ್ಲಿಗೋಗ್ಲಿ, ಅದಕ್ಕೊಂದು ಹತ್ತು ವರ್ಷ, ಈ ವಿವರಣೆ ಮಾಡೋಣ, ಅದಕ್ಕೊಂದು ಐದು ವರ್ಷ, ಒಂದು ಕಮಿಟಿ ಹಾಕಿ ಒಂದು ಐದು ವರ್ಷ ಹೋಗ್ಬಿಡ್ಲಿ. ಹತ್ತು ಜನರೇಷನ್ ಎಲ್ಲರೂ ನಾಶ ಆದ್ಮೇಲೆ ವರ್ಗೀಕರಣ ಮಾಡ್ಕೊಳ್ರೆ ಅಲ್ವಾ? ಇದನ್ನ ಕೇಳಬೇಕು. ನಾವು ಮನುಷ್ಯರೇನೆ. ಏನ್ ಮಾಡೋದು? ನಿಮ್ಗೆ ಅರ್ಧ ಗಂಟೆ ಕುತ್ಕೊಳ್ಳೋಕೆ ಸಮಯ ಇಲ್ಲ. ಬರ್ತೀರಾ, ಹೋಗ್ತೀರಾ, ಒಂದಕ್ಕೆ ಎರಡಕ್ಕೆ ಬಿ ಪಿ ಶುಗರ್ ಪೇಷಂಟ್ ಇದ್ದಾಗ ಹೋಗ್ತೀರಾ. ನೀವು ನೀವು ಸಮಾಜಕ್ಕೆ ಕೊಡೋಕ್ಕಾಗುತ್ತಾ? ಶಂಕರಪ್ಪ ಮಾಡ್ದ, ಏನ್ ಮಾಡ್ದ? ಶಂಕರಪ್ಪ ಏನೋ ಮಾಡ್ದ ಒಂದು ರೂಪಾಯಿ ಅಷ್ಟು, ನಾನೊಂದು ಪೈಸೆ ಅಷ್ಟು ಮಾಡ್ಬೇಕಾದ್ರೆ ಬೇಡವೇನ್ರಿ ನಿಮ್ಗೆ? ನಾನು ನಿಮ್ಮನ್ನು ಕೇಳ್ತಾ, ಏನಪ್ಪ ನಿಮ್ಗೆ ಬಂದಿರೋದು ಹೇಳಿ.
ನಮ್ಮ ಹೊಟ್ಟೆ ಉರಿತಾ ಇದೆ. ಒಂಬತ್ತು ಪರ್ಸೆಂಟ್ ಸಿಗ್ಬೇಕು ಇವತ್ತು ಮಾದಿಗರಿಗೆ, ಒಂಬತ್ತು ಪರ್ಸೆಂಟ್ ಸರ್ಕಾರ ಅಂಗೀಕಾರ. ನಾವು ಹೇಳ್ತಾರಲ್ಲ, ನಾನು ಹೇಳ್ತಾ ಇಲ್ಲ. ನೀನು ನೈನ್ಟೀನ್ ತರ್ಟಿ ಒನ್ ಸೆನ್ಸಸ್ ಪ್ರಕಾರ ಅಂಗೀಕಾರ ಆಗಿದ್ದಾನೆ, ಅವ್ರ ವರದಿ ಅವ್ರ ವರದಿ ಆಗಿದೆ ತಾನೆ?
ಎಲ್ ಜಿ ಹಾವನೂರು ವರದಿ ಪ್ರಕಾರ.
ಎಲ್ಲಿ ಅವ್ರ ವರದಿ ಪ್ರಕಾರ ತಾನೇ ನಿಮಗೆ ಕಮಿಷನ್ ಆಗಿ ಅಕ್ಸೆಪ್ಟ್ ಮಾಡ್ಕೊಂಡಿರೋದು. ಹಿಂದುಳಿದ ವರ್ಗಗಳಿಂದ ಬೇಡ ತಗೊಂಬಂದು ಎಷ್ಟು ಮಾಡಿದ್ರಿ, ಹಿಂದುಳಿದ ವರ್ಗದಿಂದ ಲಂಬಾಣಿ ಹೊರಡಿಸ್ಕೊಂಡ್ರು ಎಸ್ ಸಿಕ್ಸ್ ಸೇರಿಸ್ರಿ. ಇದೆಲ್ಲ ಬಗ್ಗೆ ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಯಾಕೆ ನೋಡೋಣ, ಆಯ್ತಾ ಸುಪ್ರೀಂ ಕೋರ್ಟ್ ಸದಾಶಿವದ ಇದೇನು ಅದರಲ್ಲಿ ತಿನ್ನೋ ಒಲೆಗೆ ನಮ್ಗೆ ಏನು ಒಲೆಮಾದಿಗಳು ಒಂದೇ, ನಮ್ಮ ಅಣ್ಣವರು, ನಮ್ಮ ತಮ್ಮಂದಿರು, ಬಂಧುಗಳು, ಬಳಗದವರು ಅಂತ ಬರ್ಕೊಂಡು ಸತ್ತರು ಇವರೆಲ್ಲ. ಇವರೆಲ್ಲರೂ ನಮ್ಮ ಸೋದರ, ಇವತ್ತು ಸೋದರರು ಅಂತವರು, ಇವತ್ತು ನಮ್ಮ ಬಂಧುಗಳೇ ಅಂತ ಇವ್ರು ಹೇಳೋದು. ಎಲ್ರಿ ಬಂಧು ಸ್ಥಾನ ಇದೆ, ಒಳ್ಳೆ ಗೊತ್ತಿಲ್ಲ ಅವ್ರಿಗೆ ಮಾದಿಗರಿಗೆ ಅನ್ಯಾಯ ಆಗಿರೋದು ಹೇಳಿ. ನಮ್ಮ ಮಾದಿಗರಿಗೆ ಕೊಡಿ ಅಂತ ಹೇಳಿದ್ದೀವಿ ನಾವು, ಹಂಚ್ಕೊಂತೀವಿ ನಾವು, ಹಂಚ್ಕೊಂಡು ನಮಗೂ ಬಂದ್ಬಿಟ್ಟು ಇವತ್ತು ತ್ಯಾಗನೆ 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 ತ್ಯಾಗನೆ, ಇವತ್ತು ತ್ಯಾಗನೆ.
ನೀವು ತ್ಯಾಗ ಮಾಡಿದಿರಲ್ಲ.
ನಾನು ಡಿ ಎನ್ ಎ ಬಂದ್ಬಿಟ್ಟಿದೆ, ನಾನು ನೀನು ಎಲ್ಲ ಮಾಡೋದೇನೆ ಹೇಳ್ತಾ ಇರೋದು ನಾನು. ಅದಕ್ಕೋಸ್ಕರಾಗಿ ಇವತ್ತು ನಾನು ಇವತ್ತು ಇವತ್ತು ಭಾಗನ ಕೇಳ್ತಾ ಇದ್ದೀವಿ, ಎಲ್ಲರಿಗೂ ಸಮಭಾಗ ಕೇಳ್ತಾ ಇದ್ದೀವಿ. ಇವತ್ತು ಇವತ್ತು ಇಷ್ಟು ಅನ್ಯಾಯ ಆಗಿದ್ರು ಸಹ ಏನಪ್ಪ ಜೀವಂತ ಯಾವತ್ತಪ್ಪ ಇದು ಕೊನೆ ಅಲ್ವಾ? ಅದಕ್ಕೋಸ್ಕರಾಗಿ ಅದೇನೋ ಒಟ್ಟಿನಲ್ಲಿ ಹದಿನಾರನೇ ತಾರೀಕು ಒಂದು ಕಾರ್ಯಕ್ರಮ ಮಾಡ್ರಿ. ನಿಮ್ಮ ನಿಮ್ಮ ತಾಲೂಕು ಮೆರವಣಿಗೆ ಮುಖಾಂತರ ಬಂದು ಡಿಸಿ ಕೊಡ್ರಿ. ನಂತರ ಹದಿನಾರನೇ ತಾರೀಕು ಏನು ನೋಡಿಕೊಂಡು ಒಂದು ಹದಿನೈದು ದಿವಸ ನೀವೇನಾದ್ರೂ ಬದುಕಿದ್ದೀರೇ ಗ್ಯಾರಂಟಿ ಇದ್ರೆ, ನೀವು ಮಾಡಿದ್ದಾನ ನಿಮ್ಮೆಲ್ಲ ಇದ್ದಿದ್ದೇ ಗ್ಯಾರಂಟಿ ಆದರೆ, ಈ ಸಮಾಜಕ್ಕೆ ಏನಾದರೂ ಡಂಬಾಚಾರ ನಾವು ಏನೋ ಅದಕ್ಕೆ ಒಳಗಡೆ ಏನೋ ಮಾಡ್ಕೊಂಡಿರ್ತಾರಲ್ಲಪ್ಪ ನಮ್ಮ ಒಂಥರ ಒಂದು ಆಚೆ ಒಂದು ಹಾ ಇಬ್ಬದೇ ನೀತಿ ಇಲ್ಲದೇನೆ ನೀವು ಸಂಘಟನೆಕಾರರ ಗ್ಯಾರಂಟಿ ಇದ್ರೆ ಯಾವುದೋ ಒಂದು ನಾನು ನೋಡ್ಬೇಕಾಗಿರೋದು ನಮ್ಮ ವರ್ಗೀಕರಣ ಆಗ್ಬೇಕಾಗಿರೋದು ಒಂದೇ, ಅದೇ ನೋಡ್ಬೇಕು. ಶಂಕರಪ್ಪನೂ ಇಲ್ಲ, ಕೇಶವಮೂರ್ತಿ ಇಲ್ಲ, ಮಂದಕೃಷ್ಣ ಇಲ್ಲ, ಯಾವನೂ ಇಲ್ಲ. ನಾನು ಹೋಗ್ಬೇಕು, ನಮ್ಮ ನಮ್ದು ಕಾರ್ಯಕ್ರಮ. ನನಗೆ ಅನ್ಯಾಯ ಆಗಿದೆ, ನನಗೆ ಅನ್ಯಾಯ ಆಗಿದೆ ಅಂತ ಪ್ರತಿಯೊಬ್ಬ ಮಾದಿಗರು ಎದ್ದು ಬರ್ಬೇಕಾಗಿದೆ. ನನ್ನ ನೋಡಿ ಇನ್ನೊಬ್ರು ನೋಡಿ ಬರೋದು ಬೇಡ. ಯಾರು ಯಾರು ನೋಡ್ಬೇಡ್ರಿ. ಯಾರು ಯಾಕೆ ನೋಡ್ಬೇಕು? ಶಂಕರಪ್ಪನ ಯಾಕೆ ನೋಡ್ಬೇಕು? ಏನೋ ಒಂದು ಮಾರ್ಗ ತೋರಿಸಿದ್ರೆ ಬಂದ್ರೆ ಹೋರಾಟ ಮಾಡಿ. ಏನಪ್ಪ ಎಪ್ಪತ್ತೈದು ವರ್ಷಗಳಿಂದ ಸುಮಾರು ನಮಗೊಂದು ಕೋಟಿ ಮಾದಿಗೆ ಅನ್ಯಾಯ ಆಗ್ತಾ ಇದೆ. ಇಲ್ಲ ಲೀಡ್ರು, ನಾನು ನಾನು ಲೀಡ್ರು, ನಾನು ಲೀಡ್ರು, ನಾನು ಲೀಡ್ರು, ಎಲ್ಲ ಲೀಡ್ರು. ಯಾರೆಲ್ಲ ದೊಡ್ಡವರು? ಅದಕ್ಕೆ ಯಾರನ್ನೂ ನಾನು ಟೀಕೆ ಮಾಡಲಿಲ್ಲ. ವಿಜಯವರೇ, ಯಾರನ್ನೂ ನಾನು ಕೇಳಿಲ್ಲ. ಬ್ಯಾಂಕಲ್ಲಿ ಉದ್ಯೋಗ ಮಾಡಿಕೊಂಡು ಏನಾದ್ರೂ ಸಹ ಆಗಿದ್ದಾಗಲಿ ಇವತ್ತಿಲ್ಲ ನಾಳೆ ಸಾಯ್ತೀನಿ.
ಸಾಯೋ ಸಾಯ ಸಾಯ್ತೀನಿ ನಾನು, ಯಾರಿಗೋಸ್ಕರ ನಾನೇ ಹೊಗಳೋದು ಬೇಡ, ತೆಗಳೋದು ಬೇಡ ಅಂತ ಹೇಳ್ಕೊಂಡು ನಾನೇ ಸೆಲ್ಫ್ ಡಿಕ್ಲೇರ್ ಸೆಲ್ಫ್ ಡಿಕ್ಲೇರ್. ನಾನು ಯಾರನ್ನ ಯಾರನ್ನ ಕರೆದಿಲ್ಲ, ನನ್ನಷ್ಟು ನಾನೇ ನನ್ನಷ್ಟು ನಾನೇ ನನ್ನಷ್ಟು ನಾನೇ ಎದ್ದು ತಾಲೂಕು ಮಟ್ಟದ ಸಂಘಟನೆ ಮಾಡಿ, ಅನೇಕ ತಾಲೂಕಲ್ಲಿ ಎಮ್ ಎಲ್ ಎ ಮಾಡಿ, ಅಲ್ಲಿಂದ ಆಚೆ ಬಂದು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಮಾಡಿ, ಅಲ್ಲಿಂದ ಆದಿಜಾಂಬ ಸಂಘದ ಹೆಸರಲ್ಲಿ ಆಂಧ್ರದಲ್ಲಿ ಮಾಡಿದ್ಮೇಲೆ ಮನೆ ದೊಡ್ಡವರು ಕಟ್ಕೊಂಡು ಕೇಶು ಮುಟ್ಟೆಲ್ಲ ಹೋಗಿ ಏನೋ ಮಾಡ್ಕೊಂಡು ಬಂದ್ವಿ. ಕೆಲವರೆಲ್ಲ ಹೋದ್ರು, ಕೆಲವರು ಇದ್ರು, ಬಟ್ ನಾನು ನಿಂತಿಲ್ಲ. ನಾನು ನಿಂತೀರಲ್ಲ, ಸಾಯೋವರೆಗೂ ನಿಲ್ಲೋದಿಲ್ಲ. ನೀವೊಬ್ಬರೇ ಯಾರು ಬಂದಿದ್ರು ಸಹ ನಾನು ಒಬ್ಬರೇ ಬರ್ತೀನಿ, ಬೆಂಗಳೂರಿನಲ್ಲಿ ಕೊಟ್ಟು ಬರ್ತೀನಿ. ಇದು ನನ್ನ ತಾಯಿ ಸೇವೆ, ನಿಮಗೋಸ್ಕರ ಅಲ್ಲ ರೀ, ನಾನು ನಿಮಗೋಸ್ಕರ ನನ್ನ ಮಾದಿಗ ತಾಯಿ ಸೇವೆ ನಾನು ಮಾಡ್ತೇನೆ. ಅವರ ಹುಟ್ಟಿದ್ದೀನಿ, ನಾನು ಮಾಡ್ತೀನಿ. ಇವೆಲ್ಲ ನನ್ನ ನಶ್ವರ. ಈ ಜಾತಿ ಹುಟ್ಟಿದ ಮೇಲೆ ನಾನು ಮಾಡಬೇಕು. ಶಂಕರಾಚಾರ್ಯರು ಅಪ್ಪನ ಹುಟ್ಟಿದ ಮೇಲೆ ಅವ್ರ ಜಾತಿ ಸುಧಾರಣೆ ಮಾಡ್ದ, ಮಧ್ವಾಚಾರ್ಯ ಅವ್ರ ಜಾತಿ ಹುಟ್ಟಿದ ಮೇಲೆ ಅವ್ರ ಸಮಾಜ ಸುಧಾರಣೆ ಮಾಡ್ದ. ಅಲ್ಲೇ ಓ ಬ್ರಾಹ್ಮಣರು ಮಾಡ್ಕೊಂಡ್ರು ಮನುವಾದಿಗಳಂತೆ, ಎಲ್ಲ ಮನುವಾದಿಗಳು. ಮಧ್ವಾಚಾರ್ಯ ಅವ್ರ ಧರ್ಮ ಕಟ್ಕೊಂಡ, ಶಂಕರಾಚಾರ್ಯ ಅವ್ರ ಧರ್ಮ ಕಟ್ಕೊಂಡ, ರಾಘ ರಾಘವೇಂದ್ರ ಸ್ವಾಮಿ ಜಾತಿ ಕಟ್ಕೊಂಡ, ಅವ್ರನ್ನ ಮಾಡ್ತಾರೆ. ನೀವು ಮನುವಾದಿಗಳು ಮನುವಾದಿಗಳಂತೆ ಇಲ್ಲಿ ಕುತ್ಕೊಂಡು ತಪ್ಪೆ ಹೊಡ್ಕೊಂಡು ಸತ್ತೋಗಿ ತಿಳ್ಕೊಂಡು ಬಿದ್ದಿದ್ದೀರಿ. ನಿಮ್ಮ ಜಾತಿನ ಕಟ್ಟಿಲ್ಲ, ನಿಮ್ಮ ಜಾತಿನ ಯಾಕೆ ಕಟ್ಟಿಲ್ಲ ನೀವು? ಕಟ್ಬೇಡ ಯಾರು ಹೇಳಿದ್ರು? ಲಿಂಗಾಯತ ಗೌಡ ಹೇಳಿದ್ರು, ಒಂದೊಮ್ಮೆ ಹೇಳ್ತಾರೆ ಬಂದು ನಿಮಗೆ. ಅದಕ್ಕೋಸ್ಕರಾಗಿ ಶಂಕರಾಚಾರ್ಯ ಅಮ್ಮನ ಹುಟ್ಟಿದ್ದಾನೆ, ನಾನು ನಮ್ಮ ಅಮ್ಮನ ಹುಟ್ಟಿದ್ದೀನಿ. ನಮ್ಮ ಜಾತಿ ಸಂಘಟನೆ ಕಟ್ಟಬೇಕು ಅಂತ ನಾನು ಸಂಕಲ್ಪ ಮಾಡಿ ಬಂದಿರೋದು. ಇನ್ನು ಇವ್ರು ಬಂದ್ರೆ ಇವರು ಇದ್ದಾರೆ, ದೇವನಹಳ್ಳಿ ಬಂದ್ರೆ ಏನಾಯ್ತು ಮಾದಿಗ ಅಂತ ಹೇಳ್ತಾರೆ. ಬೆಂಗಳೂರು ಕಟ್ಟಕ್ಕೆ ಬಂದ್ರೆ ಅಧಿಕಾರಿಗಳು ಅವರು ಹೋಗಿದ್ದಾರೆ, ನನ್ನ ಮಗ ಮಾದಿಗ ಅಂತ ಬೈತಾರೆ ಅಂತ. ನೀನು ಅಮ್ಮನ ಅಧ್ಯಾಯ ಮಾದಿಗ ಮಾಡ್ಕೊಂಡಿದ್ದೀಯ ಅಂತ ಅಧಿಕಾರಿಗಳು ಬೈತಾರೆ, ನಮ್ಮ ಮನೇಲಿ ಬೈತಾರೆ, ಮಕ್ಕಳು ಬೈತಾರೆ, ಎಲ್ಲರ ಕೈಲೂ ಬೈಸ್ಕೊಂಡು ನಾನು ಸಮಾಜ ಕಟ್ಟಿದ್ದೀನಲ್ಲಪ್ಪ. ನನ್ನ ಯಾರೂ ಹೊಗಳಿಲ್ಲ, ಎಲ್ಲ ಮುಗಿದಿರೋದೆ. ಅದು ಬರ್ತಾ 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 ಆಯ್ತು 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 ಬಂದ್ಮೇಲೆ ಸ್ವಲ್ಪ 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 ದೇವನಹಳ್ಳಿ ಅವ್ರಿಗೆ ಸೇರ್ಕೊಂಡು ಏನೋ ಮಾಡಿ ಬಂದಿದೆ. ದಯವಿಟ್ಟು ನಿಮ್ಗೆಲ್ಲರೂ ಪುಣ್ಯ ಬರುತ್ತೆ. ನಾವು ಸತ್ತು ಹೋಗ್ತೀವ್ರಿ, ನಮ್ಮ ತಾಯಿನೇ ಸತ್ತು ಹೋಗ್ತೀವ್ರಿ. ಸಾಯೋದ್ರೊಳಗೆ ಏನಾದ್ರೂ ನಾವು ಸೇವೆ ಮಾಡಬೇಕು ಸಾಯಪ್ಪ ಅಂತ ಹೇಳೋದಕ್ಕೆ ಇವತ್ತು ಇವರೇನು ನಿಮ್ಗೆ ಸನ್ಮಾನ ಮಾಡಿದ್ದಾರೆ, ಇರಲಿ, ಮಾಡಲಿ ಬಿಡಲಿ ಬೇರೆ ಪ್ರಶ್ನೆ ಅವ್ರು ಬಿಟ್ಟಿರೋದು. ಇಲ್ಲಿ ನನಗೇನು ಇದ್ರ ಮೇಲೆ ಆಸೆ ಇಲ್ಲ, ನನಗೆ ಆ ಸನ್ಮಾನ ನಮ್ಮ ತಾಯಿನೇ ಜಾಬ್ ನಾನು ನನಗಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಈ ವರ್ಗೀಕರಣ ಆದಮೇಲೆ ನಾನು ಸಂಕಲ್ಪ ಮಾಡಬೇಕಂತಿದ್ದೀನಿ. ವರ್ಗೀಕರಣ ಆದಮೇಲೆ ಇಡೀ ಮಾದಿಗ ಸವಾಸನೆ ಬಿಟ್ಟು ಹಿಮಾಲಯದಲ್ಲೂ ತಪಸ್ ಮಾಡಬೇಕು ಅಂತ ಸಂಕಲ್ಪ ಮಾಡಬೇಕಂತಿದ್ದೀನಿ.
ಸಾಕು ಈ ಮಾದಿಗ ಸಮಸ್ಯೆ. ಏ ಮಾದಿಗರು ಬಹಳ ಡೇಂಜರ್. ನಮ್ಮ ತಾಯನೇ ಡೇಂಜರ್, ಜಾಂಬು ನಾನೇ ಡೇಂಜರ್. ಇಲ್ಲ, ಒಬ್ಬರಲ್ಲಿ ಒಬ್ಬರಿಲ್ಲ. ಗೊತ್ತಿದೆ, ಇದು ಗೊತ್ತು, ಅದನ್ನು ಗೊತ್ತು, ಅದನ್ನು ಗೊತ್ತು, ಅದನ್ನು ಗೊತ್ತು, ಎಲ್ಲರೂ ನಮ್ಗೆ ಅನ್ಯಾಯ ಆಗ್ತದೆ, ಅನ್ಯಾಯ ಆಗ್ತದೆ. ನೀವು ನೋಡಿದ್ರೆ ಆ ನರಸಿಂಹ ಇವನಿಗೆ ಆ ರಾಜ ಇವನಿಗೆ ಹೋಗ್ತಾರೆ. ನೀನು ಹೆಂಗೆ ಆಗ್ತೀಯ? ನೀನು ಹೋಗ್ತಾ ಇರೋದು ಯುದ್ಧ ಮಾಡೋದಕ್ಕೆ. ಯುದ್ಧ ಮಾಡೋದಕ್ಕೆ ಸರ್ ಲಕ್ಷಾಂತರ ಸೈನ್ಯ ಮಧ್ಯದಲ್ಲಿ ಇವ್ರು ಬೇಡ, ಇವ್ರು ಬೇಡ, ಇವ್ರು ಯುದ್ಧ ಮಾಡ್ಬಿಡ್ತಾನ? ಕುಟ್ನೋ ಕುಡ್ನೋ ಮೂಗ್ನೋ ಮುಕ್ಕಳ್ನೋ ಯಾರು ಹೇಳ್ಕೊಂಡು ಸೈನ್ಯ ಕಟ್ಕೊಂಡು ಹೋಗ್ಬೇಕಲ್ಲ. ಹಾ ನೀವು ಯಾರಿಂದ ಹೋಗ್ಬಾರ್ದು, ನೀನೊಬ್ಬರಿಗೆ ಗೆದ್ಬಿಡ್ತೀನಿ ಹೇಳಿ, ಇದು ಕರೆಕ್ಟ್ ತಾನೆ? ಹೇಳ್ರಿ. ಐದು ಸಾವಿರ ವರ್ಷಗಳಿಂದ ಗೌಡ್ರು ದಿಗ ತೊಳೆದ್ರು, ಅವ್ರು ಸೇವೆ ಮಾಡಿದ್ರು, ರೆಡ್ಡಿಗಳು ಮಾಡಿದ್ರು, ಬ್ರಾಹ್ಮಣರು ಮಾಡಿದ್ರು, ಲಿಂಗಾಯತರು ಅವನ್ನೆಲ್ಲ ಸೇವೆ ಮಾಡಿ ಅವ್ರ ಮನೆಗಳನ್ನೆಲ್ಲ ತುಂಬಿಸಿ ಅವ್ರನ್ನೆಲ್ಲ ಕೋಟ್ಯಾಧಿಪತಿಗಳು ಮಾಡಿ ಅಧಿಕಾರ ಕೊಟ್ಟು ಮುಖ್ಯಮಂತ್ರಿಗಳು ಮಾಡಿದ್ರೆ, ಪ್ರಧಾನಮಂತ್ರಿಗಳು ಮಾಡಿದ್ರು, ಅವ್ರ ಮೇಲೆ ಕುಡಿಸ್ರೆ. ಪುನಃ ಇವತ್ತು ಸ್ವಾಮಿ ಸ್ವಾಮಿ ಸ್ವಾಮಿ, ನಮ್ಮ ಅಪ್ಪವ್ರು ನಮ್ಮ ತಾತವ್ರು ಸ್ವಾಮಿ, ನಾವು ಸ್ವಾಮಿ ಅಷ್ಟೇ ತಾನೇ ಸ್ವಾಮಿ ಆಗಿರೋದು? ಹೇಳಿ ಹೇಳ್ರಿ.
ಇದು ಪಕ್ಕ ಆಗತ್ತ. ಇನ್ನೊಂದು ಬೆಳೆಗೆ ಅದೇ.
ಯಾವ ನಾವು ಕೊಡದಿದ್ರೆ ಒಂದು ಕೂದಲು ಇದ್ರೆ ಕೊಡಬೇಡ, ಬೇಡ, ಒಂದು ಕೂದಲು ಕಿತ್ತಾಕ್ರೆ ಕೇಳಿದೀವಾ ಕೇಳಿದೀವಾ? ಇಲ್ಲ. ಎಪ್ಪತ್ತೈದು ವರ್ಷ ಭಾಗ ಮಡಗ್ರಿ, ಎಷ್ಟು ಪರ್ಸೆಂಟ್ ಇದ್ದೀವಿ ನಮ್ಗೆ ಟನ್ ಕೊಡ್ರಿ, ಯಾಕೆ ಕೊಡ್ಬೋದು? ಗುರಿ ಅಲ್ಲಿರ್ಬೇಕು, ಹಿಮಾಲಯ ಪರ್ವತ ಕೀಳೋದಕ್ಕೆ. ನಮ್ಮ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು, ನಮ್ಮ ಹೆಣ್ಮಕ್ಳೆಲ್ಲ ಇದ್ದಾರೆ, ಹೇಳ್ಬಿಡ್ತೀವಿ, ಬೆಟ್ಟಕ್ಕೊಂದು ಶಾಟ ಕಟ್ರಿ, ಕೀಳ್ರಿ, ಇಲ್ಲ ಬೆಟ್ಟ ಬರಲಿ ಶಾಟ್ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಕೆಟ್ಟದ್ದೋ ಒಳ್ಳೇದೋ, ಅದು ಕೆಟ್ಟದ್ದೋ ಒಳ್ಳೇದು ಈ ಸಂದರ್ಭದಲ್ಲಿ ಹೇಳ್ಬೇಕಾ ಬಿಡ್ಬೇಕಾ ಬೇರೆ ಪ್ರಶ್ನೆ. ನ್ಯೂಸ್ ಚಾನಲ್ ಹಾಕೊಂಡ್ರಿ, ನೀವು ಬಿಟ್ರಿ. ಕಟ್ಟಿದ್ವಿ ನಾವು, ಕಟ್ಟಿದ್ವಿ ಅಂದ್ರೆ ಬೇರೆ. ಇದು ಗುರಿ ಇರ್ಬೇಕು, ಇದು ಗುರಿ ಇರ್ಬೇಕು. ಏನಿಲ್ಲ. ಮೂವತ್ತು ವರ್ಷ ಎಂ ಪಿ, ಹತ್ತು ವರ್ಷ ಕೇಂದ್ರ ಮಂತ್ರಿ, ಇಲ್ಲಿ ಬಂದ್ಬಿಟ್ಟು ನನ್ನ ಹತ್ರ ಭಿಕ್ಷೆ ಬೇಡ್ಕೊಂಡು ಅಕ್ಕಿ ಯಾಕಪ್ಪ ಅಂತ ಮಂತ್ರಿ. ಅವನೆಲ್ಲ ಬಿದ್ದಿದ್ದವು, ಎಲ್ಲ ಬಿದ್ದಿದ್ದವನು ದಳದಲ್ಲಿದ್ದು ಉಪಮುಖ್ಯಮಂತ್ರಿ ಆಗಿ, ಅಪೋಸಿಷನ್ ಲೀಡರ್ ಆಗಿ, ಅವನ ಜೀವಮಾನದಲ್ಲಿ ಕಾಂಗ್ರೆಸ್ ಓಟ್ ಹಾಕ್ತಿರ್ತವನು ಇಲ್ಲಿ ಅಧಿಕಾರಕ್ಕೋಸ್ಕರ ಬಂದು ಇವನ್ನೆಲ್ಲ ಹಳಬನ್ನೆಲ್ಲ ತುಳಿದು ಬಲಿಚಕ್ರವರ್ತಿ ಅವನ್ನೆಲ್ಲ ವಾಮನಾಗಿ ಎಲ್ಲರೂ ತುಳ್ಕೊಂಡು ಮುಖ್ಯಮಂತ್ರಿ ಆಗಿ ಆಳ್ತಾ ಇದ್ದಾನಲ್ಲ, ಎಲ್ರಿಗೂ ಸಲಾಂ ಸಲಾಂ ಸಿದ್ದರಾಮಯ್ಯ ಅಂತ ಹೇಳ್ತಾರೆ. ಈ ಮುಟ್ಟ ಬೇಡ ಅಲ್ಲ ಸರ್.
ಮಾಡ್ಕೊಳ್ಳಿ, ನಮ್ಮ ಸಿದ್ದರಾಮಯ್ಯ ಬಗ್ಗೆ ಇರೋದು ಅದು ನಾವೇನಾಗ್ತದೆ? ನಾವು ಜೀವನ ಇಷ್ಟೇ ನಮಗೆ. ಅಯ್ಯೋ, ಇದಕ್ಕೆ ನಾನು ಅಷ್ಟು ಹುಟ್ಟಿದ್ದು. ಅಯ್ಯೋ, ದಯವಿಟ್ಟು ದಯವಿಟ್ಟು ನಿಮ್ಮಲ್ಲಿ ಅಧಿಕಾರಿ, ನೀವು ಸಂಘಟನಾಕಾರಿದ್ದೀರಲ್ಲ, ದಯವಿಟ್ಟು ಒಂದು ವರ್ಷ, ಅದು ಎರಡು ವರ್ಷ, ಆ ಮೂರು ವರ್ಷ, ನಾಲ್ಕು, ಪಂಚವಾರ್ಷಿಕ, ಐದು ವರ್ಷ ನಿಮ್ಮ ದುರಹಂಕಾರ, ಮದಂಕಾರ, ಏನ್ ದರ್ಪಗಳೆಲ್ಲ ಒಂದ್ ಕಡೆ ಕಟ್ಟಾಕ್ಬಿಟ್ಟು, ಆಯ್ತು ಶಂಕರಣ್ಣ ನಿಮ್ಮಿಂದ ಬರ್ತೀನಿ, ಆಯ್ತು ಕೃಷ್ಣಮೂರ್ತಿ ನಿಮ್ಮಿಂದ ಬರ್ತೀನಿ. ಅವನಲ್ಲೂ ಸಹ ಅನುಕರಣೆ ಕರುಣೆ ಬಂದು ಅವನು ತಬ್ಕೊಂಡು ಎತ್ಕೊಂಡು ನಡೀಲಿ ಒಂದು ಐದು ವರ್ಷ. ಆಮೇಲೆ ಎಲ್ಲ ಬಂದ್ಮೇಲೆ ಇದೆಲ್ಲ ಕೂಡ ಹಾಕೊಂಡು ದುರಂಕಾರದಿಂದ ಮೇಲೆ ದುರ್ಯೋಧನ ದುರ್ಯೋಧನ ಮೆರೀಲಿ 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 ಬಿಟ್ಟ ನೀ ಪುಣ್ಯ ಬರ್ತದೆ ಬಿಟ್ಟ. ಅವನು ನರಸಪ್ಪನ ಪಾನ್ ಮಾಡಿದ್ರೆ ನರಸಪ್ಪ ನಂಗೆ ಹೇಳ್ತಾನೆ, ಏನೋ ಏನು ನನ್ನ ಹೆಸರು ಮೂರನೇ ಹೆಸರು ಹಾಕಿದ್ಯಾ ನೀನು? ನರಸಪ್ಪ ಏನಪ್ಪ ನರಸಪ್ಪನ ಹೆಸರು ಮೂರನೇ ಹೆಸರು ಹಾಕ್ಬಿಟ್ಟಿದ್ದಾರಂತೆ. ಏನಪ್ಪ, ಅಯ್ಯೋ ಭಗವಂತ, ಹೇಳಿ ಅಲ್ಲಲ್ಲ, ಇಷ್ಟು ಇದೆ. ಅದೇ ಗೌಡನ ಕೇಳಿದ್ಯಾ ಮಗನೇ ನೀನು? ಒಬ್ಬ ಗೌಡನ ಕೇಳಿದ್ಯಾ ನೀನು? ಒಬ್ಬ ರೆಡ್ಡಿನ ಕೇಳಿದ್ಯಾ ನೀನು? ಕೇಳಿದ್ಯಾ? ಇಲ್ಲ. ಇಪ್ಪತ್ತೈದು ಸಾವಿರ ಕೋಟಿ ತಗೊಂಡಲ್ಲ ಸಿದ್ದರಾಮಯ್ಯ ಫ್ರೀ ಗ್ರಾಂಟ್ಸ್ಗೆ, ಒಂದು ಟೇಬಲ್ ಬಿದ್ದಿದ್ದೀಯ ನೀನು? ಇಲ್ಲಿ ಹೆಸರು ಮೂರನೇ ಹೆಸರು ಬಂದ್ಬಿಟ್ಟಿದೆ ಅಂತೆ. ಇವ್ನು ಒಂದನೇ ಹೆಸರು ಬೇಕು.
ಹೋರಾಟದಲ್ಲಿ ದೊಡ್ಡ ಮೂರ್ಖ.
ಅಯ್ಯೋ ಭಗವಂತ, ಆಯ್ತಪ್ಪ, ಏನ್ ಮಾಡ್ಬೇಕಯ್ಯ? ನಮ್ಮ ಒಂದೇ ಹೆಸರು ಇದ್ದಿದ್ದಕ್ಕೋಸ್ಕರ ಕಾರ್ಯಕ್ರಮ ಮಾಡೋದಲ್ಲ, ಬೇಡ ಬೇಡ. ಏನಾರ ಇದು? ಹಾ? ಅಲ್ಲ, ನಾವು ದಯವಿಟ್ಟು ನನಗೆ ಏನಾಗುತ್ತಂದ್ರೆ ಆ ಮುಂಡೆ ಮಕ್ಕಳು ಆರ್ ಎಸ್ ಎಸ್ ಕರ್ಕೊಂಡು ಹೋಗ್ತೀನಿ. ಆ ನನ್ನ ಮಕ್ಕಳ ಬುದ್ಧಿ ಸ್ವಲ್ಪ ಕಲಿಸ್ಬಿಟ್ರು ಸರ್. ಅಲ್ಲಿ ವೇದಿಕೆ ಕೂತ್ಕೊಂಡು ಇಬ್ರು ಮಾತಾಡ್ತಾರೆ, ಒಬ್ಬ ಅಧ್ಯಕ್ಷ, ಒಬ್ರು ಮಾತಾಡೋರು. ಅಲ್ಲಿ ನೋಡಿದ್ರೆ ಅವರಿಗಿಂತ ನೂರಷ್ಟು ವಿದ್ಯಾವಂತರು ಕೂತಿರ್ತಾರೆ ಸರ್ ಮುಂದೆ. ಸರ್, ನೂರಷ್ಟು ವಿದ್ಯಾವಂತರು, ಬುದ್ಧಿವಂತರು, ಮೇಧಾವಿಗಳು ಸರ್. ಇವ್ರ ಮಾತನ್ನ ಕೇಳ ನೂರಷ್ಟು ಬುದ್ಧಿವಂತರು ಅಲ್ಲೇ ಕೂತಿರ್ತಾರೆ ಸರ್. ನಮ್ಮ ಅಧ್ಯಕ್ಷ ನಾನು ಸಿಟ್ಟು ನಾನು ಸಿಟ್ಟು ನಾನು ಚೇರ್ ನಾನು ಚೇರ್. ಐವತ್ತೆರಡು ವರ್ಷಗಳಿಂದ ಹೇಳ್ತಾ ಇದ್ದೀನಿ. ಐವತ್ತೆರಡು ವರ್ಷಗಳಿಂದ ನಮ್ಮ ಮಾತು ಯಾರು ಸರಿಯಾಗಿ ಕೇಳಿಲ್ಲ. ಕುಂತ್ಕೊಂಡು ಇವಾಗ ಅರ್ಧ ಗಂಟೆ ಬಂದ್ಕೊಂಡು ಕುತ್ಕೊಂಡ ತಕ್ಷಣ ಒಂದಕ್ಕೆ ಎರಡಕ್ಕೆ ಬಿಡಿ ಕುಡಿ, ಸಿಗರೇಟ್ ಕುಡಿ, ಓಡ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಓಡ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಇನ್ನೆಷ್ಟು ವರ್ಷ ಹೇಳ್ಬೇಕು ಇವ್ರಿಗೆ? ಅದಕ್ಕೋಸ್ಕರವಾಗಿ ನನಗೂ ಜೀವನ ಇದೆ. ಪುನರಪಿ ಜನನ ಪುನರ ನನ್ನ ಮುಂಡೆ ಮಕ್ಕಳು ಹೇಳ್ಬಿಟ್ಟ ನನಗೆ. ಇನ್ನು ಪುನರಪಿ ಜನನ ಅಂದ್ರೆ ಸತ್ತೋದ್ಮೇಲೆ ನಿಮ್ಮ ಜನ್ಮಕ್ಕೆ ಒಳ್ಳೇದು ನೋಡ್ಕೊಬೇಕಲ್ಲಪ್ಪ. ನಾನು ನಿಮ್ ಸೇವೆ ಮಾಡಿ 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 ಉಳ್ಸ್ಕೊಂತ ಇದ್ದೀನಿ ಇವಾಗ. ಇರಲಿ. ಅದಕ್ಕೋಸ್ಕರವಾಗಿ ದಯವಿಟ್ಟು ನಾನು ಯಾಕೆ ಹೇಳ್ತೇನೆ, ಬಹಳ ನೋವಿದೆ. ನಮ್ಮ ತಾಯನೇ ಇಲ್ಲಿಂದ ಬರ್ತಾರೆ ಮಾತಿಲ್ಲ ಇಲ್ಲಿಲ್ಲ. ನೀವು ದಯವಿಟ್ಟು ಹದಿನಾರನೇ ತಾರೀಕು ನಿಮ್ಮ ಶಕ್ತಿನ ಹೆಂಗ್ ಪ್ರದರ್ಶನ ಮಾಡ್ತೀರ ನೋಡಿಕೊಂಡು ಆಮೇಲೆ ಮುಂದಿನ ದಿನಗಳು ಮಾತಾಡೋಣ. ಈ ಒಂದು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಾಧ್ಯಮಗಳಿಗೆ, ತಾಯಂದಿರಿಗೆ ಒಂದು ನಾನು ಮಾತು ಮುಗಿಸುತ್ತೇನೆ. ಜೈ ಜಾಂಬವ, ಜೈ ಮಾದಿಗ.